ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ welcome back to Sakkath Samachara Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಈ 10ನೇ ವಾರದ ಟಾಸ್ಕ್ನ ಬಗ್ಗೆ ಕೆಲವೊಂದಿಷ್ಟು ನಿಮಗೆ ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ ಸ್ನೇಹಿತರೆ. ಈ 10ನೇ ವಾರದಲ್ಲಿ ಯಾವ ರೀತಿಯಾಗಿ ಟಾಸ್ಕ್ ಇರಲಿದೆ, ಅದರ ಜೊತೆಗೆ ಎರಡು ಟೀಮ್ಗಳನ್ನು ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಆ ಟೀಮ್ನ ಹೆಸರು ಏನು, ಅದರ ಜೊತೆಗೆ ಆ ಟೀಮ್ನ ನಾಯಕರು ಯಾರು, ಅದರ ಜೊತೆಗೆ ಆ ಟೀಮ್ನಲ್ಲಿ ಇರುವಂಥ ಸ್ಪರ್ಧಿಗಳು ಯಾರು ಎಂಬುದರ ಬಗ್ಗೆ ಈ ಎಲ್ಲದರ ಕಂಪ್ಲೀಟ್ ಡೀಟೇಲ್ಸನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ ಸ್ನೇಹಿತರೆ. ಅದಕ್ಕೋಸ್ಕರ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಮಾತ್ರ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಈ ವಾರದ ಟಾಸ್ಕ್ಗಳ ವಿವರ ಬಗ್ಗೆ ನೋಡ್ತಾ ಹೋದರೆ ಸ್ನೇಹಿತರೆ, ಈ ವಾರದ ಟಾಸ್ಕ್ ಯಾವುದೇ ರೀತಿಯಾಗಿ ಫಿಸಿಕಲ್ ಟಾಸ್ಕ್ ಇರುವುದಿಲ್ಲ, ಕೇವಲ ಎಂಟರ್ಟೈನ್ಮೆಂಟ್ ಇರುವಂತಹ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಈ ವಾರದಲ್ಲಿ ಒಂದು ಎರಡು ನ್ಯೂಸ್ ಚಾನಲ್ಗಳನ್ನು ಮಾಡಿದ್ದಾರೆ ಸ್ನೇಹಿತರೆ. ಅದು ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ನ್ಯೂಸ್ ಚಾನಲ್ಗಳು ಅಂತಲೇ ಹೇಳ್ಬೋದು. ಒಂದು ನ್ಯೂಸ್ ಚಾನಲ್ನ ಹೆಸರು MMTV, ಅದರ ಜೊತೆಗೆ ಎರಡನೇ ನ್ಯೂಸ್ ಚಾನಲ್ನ ಹೆಸರು ಸ್ನೇಹಿತರೆ DDTV ಅನ್ನುವಂತಹ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ಎರಡು ಹೆಸರುಗಳನ್ನು ಕೂಡ ಬಿಗ್ ಬಾಸ್ನವರು ಕೊಟ್ಟಿದ್ದಾರೆ ಸ್ನೇಹಿತರೆ. ಮೊದಲನೇದಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ, MMTVಯ ನಾಯಕ ಯಾರು, ಅದರ ಜೊತೆಗೆ ಆ ಟೀಮ್ನಲ್ಲಿರುವಂತಹ ಅಂದರೆ MMTVಯಲ್ಲಿರುವಂತಹ ಸ್ಪರ್ಧಿಗಳು ಯಾರು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಧನರಾಜ್ ಆಚಾರ್ಯ ಅಂತ ಹೇಳ್ಬೋದು ಸ್ನೇಹಿತರೆ. MMTVಯ ಮಾಲೀಕ ಅಂದರೆ ಚೇರ್ಮನ್ ಯಾರಪ್ಪ ಅಂದರೆ ಅದು ಧನರಾಜ್ ಆಚಾರ್ಯ ಅಂತಲೇ ಹೇಳ್ಬೋದು. ಅದರಲ್ಲಿ ಒಟ್ಟು ಈ ಒಂದು MMTVಯಲ್ಲಿ 6 ಜನ ಇದ್ದಾರೆ. ಅದರ ಜೊತೆಗೆ DDTVಯಲ್ಲಿ ಕೂಡ 6 ಜನ ಸ್ಪರ್ಧಿಗಳಿದ್ದಾರೆ. ಮೊದಲನೇದಾಗಿ MMTVಯಲ್ಲಿರುವಂತಹ ಸ್ಪರ್ಧಿಗಳು MMTVಯ ಮಾಲೀಕನಾದಂತಹ ಧನರಾಜ್ ಆಚಾರ್ಯ ಅವರು. ಎರಡನೇದಾಗಿ ನೋಡ್ತಾ ಹೋಗೋದಾದರೆ ಹನುಮಂತ ಅವರು ಕೂಡ ಅದೇ ಚಾನಲ್ನಲ್ಲಿದ್ದಾರೆ. ಮೂರನೇದಾಗಿ ಮೋಕ್ಷಿತಾ ಪೈ ಸ್ನೇಹಿತರೆ, ನಾಲ್ಕನೇದಾಗಿ ಶಿಶಿರ್ ಶಾಸ್ತ್ರಿ, ಐದನೇದಾಗಿ ಇರುವಂತಹ ಸ್ಪರ್ಧಿ ರಜತ್, ಹಾಗೆ ಆರನೇದಾಗಿ ಚೈತ್ರ ಕುಂದಾಪುರ ಸ್ನೇಹಿತರೆ. ಈ 6 ಜನ ಸ್ಪರ್ಧಿಗಳು ಕೂಡ MMTVಯಲ್ಲಿ ಇದ್ದಾರೆ ಸ್ನೇಹಿತರೆ. ಇನ್ನು DDTV ಬಗ್ಗೆ ನೋಡ್ತಾ ಹೋಗೋಣ ಸ್ನೇಹಿತರೆ. DDTV ಕೂಡ ತುಂಬಾ ಇಂಪಾರ್ಟೆಂಟ್ ಒಂದು ನ್ಯೂಸ್ ಚಾನಲ್ ಅಂತ ಹೇಳ್ಬೋದು. ಈ DDTVಯಲ್ಲಿ ಕೂಡ 6 ಜನ ಇದ್ದಾರೆ. DDTVಯ ಮಾಲೀಕ ಯಾರು ಅಂತ ಮೊದಲು ನೋಡ್ತಾ ಹೋದಾದರೆ ಅದು ಬೇರೆ ಯಾರು ಅಲ್ಲ, ಅದು ನಮ್ಮ ಗೋಲ್ಡ್ ಸುರೇಶ್ ಅಂತ ಹೇಳ್ಬೋದು. ಗೋಲ್ಡ್ ಸುರೇಶ್ ಅವರು DDTVಯ ಮಾಲೀಕರು ಅಂತ ಹೇಳ್ಬೋದು ಸ್ನೇಹಿತರೆ. DDTVಯಲ್ಲಿ ಇರುವಂತಹ ಸ್ಪರ್ಧಿಗಳು ಯಾರ್ಯಾರಂತ ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ DDTVಯಲ್ಲಿರುವಂತಹ ಸ್ಪರ್ಧಿಗಳು ಯಾರ್ಯಾರಂತ ನೋಡ್ತಾ ಹೋಗೋಣ. ಅದರ ಚೇರ್ಮನ್ ಆದಂತಹ ಗೋಲ್ಡ್ ಸುರೇಶ್ ಅಂತ ಹೇಳ್ಬೋದು ಸ್ನೇಹಿತರೆ. ಎರಡನೇದಾಗಿ ಉಗ್ರ ಮಂಜು, ಮೂರನೇದಾಗಿ ಗೌತಮಿ ಜಾಧವ್, ನಾಲ್ಕನೇದಾಗಿ ಭವ್ಯ ಗೌಡ ಸ್ನೇಹಿತರೆ, ಐದನೇದಾಗಿ ತ್ರಿವಿಕ್ರಮ್, ಹಾಗೆ ಆರನೇದಾಗಿ ಐಶ್ವರ್ಯ ಸಿಂಧೋಗಿ ಸ್ನೇಹಿತರೆ. ಈ 6 ಜನರು ಕೂಡ DDTVಯಲ್ಲಿ ಇದ್ದಾರೆ ಸ್ನೇಹಿತರೆ. ಈ ಒಂದು ವಾರದ ಟಾಸ್ಕ್ಗಳು ಒಂದು ಯಾರು ಅತಿ ಹೆಚ್ಚು ಎಂಟರ್ಟೈನ್ಮೆಂಟ್ ಕೊಡ್ತಾರಲ್ವ ಆ ಒಂದು ತಂಡ ಈ ಒಂದು ಟಾಸ್ಕನ್ನು ಗೆಲ್ಲೋದ್ರ ಮೂಲಕ ಕ್ಯಾಪ್ಟನ್ಸಿ ಟಾಸ್ಕ್ ಕೂಡ ಆಯ್ಕೆ ಆಗುವಂತಹ ಮಾಹಿತಿಯನ್ನು ಬಿಗ್ ಬಾಸ್ ತಿಳಿಸಿದ್ದಾರೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟ ಆಗಿದ್ರೆ ಎಲ್ಲರೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.